ನಮ್ಮ ಸರ್ವಿಸಲ್ಲಿ ಇದೇ ದೊಡ್ಡ ಇದು. ಸರ್ಕಾರಿ ಗ್ರಾಮ ಪಂಚಾಯತಿ ಕುಡಿಯೋ ನೀರು ಪೈಪ್ ಲೈನ್ ಅಂದ್ರೆ ಎಲ್ಲರಿಗೂ ರೋಷ, ಎಲ್ಲರೂ ದ್ವೇಷ ಎಲ್ಲ ಬಂದ್ಬಿಡ್ತದೆ. ಏನು ಯುದ್ಧ ಗೆದ್ದಂಗೆ ಅವ್ರು ಅದು ಹೊಡೆದಾಕೋದು ಈ ಮಟ್ಟಕ್ಕಿರ್ತದೆ. ಇನ್ನು ಆ- ಆ ಇದನ್ನು ಒಂದ್ಸರಿ ಕೈಗೆತ್ಕೊಂಡ್ರೆ ಶ್ರೀಕೃಷ್ಣ ಜನ್ಮಸ್ಥಳಕ್ಕೆ ಹೋಗೋ ತನಕ ಅವ್ರಿಗೆ ಮುಕ್ತಿ ಸಿಗಲ್ಲ. ಆದ್ದರಿಂದ ದಯವಿಟ್ಟು ಎಲ್ರಿಗೂ ಒಂದ್ಸರಿ ಹೇಳ್ಕೊಡಿ. ವಾಟರ್ ಮ್ಯಾನ್ಸ್ ಪದೇ ಪದೇ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳಿ. ನೀವು ಅಷ್ಟೇ ಪೈಪ್ ಅಗಿಯೋ ಟೈಮಲ್ಲೋ, ಇದು ಯಾರಾದರೂ ಏನು ಪಾಯ ಹಾಕೋ ಟೈಮಲ್ಲೋ, ಇಲ್ಲಾಂದ್ರೆ ಬೇರೆ ಇನ್ನೇನಾದ್ರು ಕೆಲಸ ಮಾಡೋ ಟೈಮಲ್ಲೋ ಪೈಪ್ ಡ್ಯಾಮೇಜ್ ಮಾಡ್ತಾರೆ. ಹಾ ಅದನ್ನು ಸ್ವಲ್ಪ, ಯಾಕಂದ್ರೆ ಎಲ್ಲಿ ಏನಕ್ಕೂ ಸಿಗದಂಗೆ ಇಟ್ಟಿದೀವಿ ಪೈಪು ರೋಡಲ್ಲಿ, ಅದಕ್ಕೋಸ್ಕರನೇ ರೋಡೆಲ್ಲ ಹಾಳು ಮಾಡಿ ಇಟ್ಟಿರೋದು ನಾವು, ಯಾರಿಗೂ ಸಿಗದಂಗೆ ಇಟ್ಟಿದ್ದೀವಿ. ಅಕಸ್ಮಾತ್ ಯಾರಾದರೂ ಮಾಡಂಗಿದ್ರೆ ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ, ಇವಾಗ ತಿಳಿಸಿ ಹೇಳಿ. ಮತ್ತೆ ಆಗಲ್ಲಪ್ಪ, ಯಾವ ಮೆಂಬರ್ ಹೇಳಿದ್ರು ಆಗಲ್ಲ, ಯಾರು ರೆಕಮೆಂಡ್ ಮಾಡಿದ್ರು ಆಗಲ್ಲ, ಎಫ್ I R copy ಹೋದ್ರೇನೆ ಕಂಪ್ನಿಯವ್ರು ಬಂದ ಜಾಯಿಂಟ್ ಹಾಕೋದು ಅಂತ ಹೇಳ್ಬಿಟ್ಟು.
ಗ್ರಾಮಗಳಲ್ಲಿ ಪೈಪ್ಲೈನ್ ಒಡೆದರೆ ಕೇಸ್ ದಾಖಲಿಸಿದರೆ ಮಾತ್ರ ಪೈಪ್ಲೈನ್ ರಿಪೇರಿ ಮಾಡುವುದು. ಜೆಜೆಎಂ ಯೋಜನೆ ಮತ್ತು ಮಳೆ ನೀರಿನ ಕೊಯ್ಲಿನ ಕುರಿತು ಕಾರ್ಯಾಗಾರ. ಚಿಂತಾಮಣಿ ಜಲಜೀವನ್ ಮಿಷನ್ ಯೋಜನೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮವಾಗಿದ್ದು, ಮನೆ ಮನೆಗೆ ಗಂಗೆ ಹರ್ ಘರ್ ಜಲ್ ಯೋಜನೆಯನ್ನು ನಿಗದಿತ ಕಾಲಮಿತಿಯಲ್ಲಿ ಅನುಷ್ಠಾನಗೊಳಿಸಲು ವಿಶೇಷ ಆಸಕ್ತಿ ವಹಿಸಿದ್ದು, ಕಾಲಮಿತಿಯೊಳಗೆ ಜಲಜೀವನ್ ಮಿಷನ್ ಅನುಷ್ಠಾನ. ಜಲಜೀವನ್ ಮಿಷನ್ ಯೋಜನೆಯಡಿ ಕಳೆದ ವರ್ಷದಲ್ಲಿ ಹತ್ತೊಂಬತ್ತು ಲಕ್ಷ ಮನೆಗಳಿಗೆ ನಳ ಸಂಪರ್ಕ ನೀಡಲಾಗಿದೆ ಎಂದು PDO ಶಿವಣ್ಣ ತಿಳಿಸಿದರು. ತಾಲೂಕಿನ ಉಪ್ಪರಪೇಟೆ ಗ್ರಾಮ ಪಂಚಾಯತ್ನಲ್ಲಿ ಹಮ್ಮಿಕೊಂಡಿದ್ದ ಜಲಜೀವನ್ ಮಿಷನ್ ಕಾರ್ಯಕ್ರಮದಲ್ಲಿ PDO ಶಿವಣ್ಣ ಮಾತನಾಡಿ, ಪ್ರಸ್ತುತ ಪ್ರತಿದಿನ ಸರಾಸರಿ ಏಳು ಸಾವಿರ ಮನೆಗಳಿಗೆ ಸಂಪರ್ಕ ನೀಡಲಾಗ್ತಿದೆ ಎಂದು, ಇದು ಕೇಂದ್ರ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು ಮನೆ ಮನೆಗೆ ನೀರನ್ನು ತಲುಪಿಸುವುದಾಗಿದೆ. ಕಾಮಗಾರಿಯನ್ನು ಮಾಡುವ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ತಮ್ಮ ಊರಿನ ಪ್ರತಿಯೊಬ್ಬರ ಮನೆಗೂ ಮಿಷನ್ ಯೋಜನೆ ಕೇಂದ್ರ ಸರ್ಕಾರ ಯೋಜನೆಯು ಸಮರ್ಪಕವಾಗಿ ತಲುಪಿದೆಯೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಬೇಕು ಹಾಗೂ ಕಾಮಗಾರಿ ಮುಗಿದ ನಂತರ ಕಾಮಗಾರಿಯನ್ನು ಮಾಡಿದವರಿಗಿಂತ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಜಲಗಾರರು ಗ್ರಾಮಸ್ಥರಿಗೆ ಉತ್ತರಿಸಬೇಕಾಗಿರುವುದರಿಂದ ಪ್ರತಿ ಗ್ರಾಮ ಪಂಚಾಯತ್ ಸದಸ್ಯರು ತಮ್ಮ ತಮ್ಮ ಗ್ರಾಮಗಳಲ್ಲಿ ಮನೆ ಮನೆ ಗಂಗೆಯ ಮೂಲಕ ಪ್ರತಿಯೊಬ್ಬರಿಗೂ ನೀರು ಲಭ್ಯವಾಗುವಂತೆ ನೋಡಿಕೊಳ್ಳಬೇಕೆಂದರು. ಅಂಗನವಾಡಿ ಕಾರ್ಯಕರ್ತೆಯರು ಅಂಗನವಾಡಿ ಕೇಂದ್ರಗಳಿಗೆ ಎರಡು ಸಂಪರ್ಕಗಳನ್ನು ಪಡೆದುಕೊಳ್ಳಬೇಕು ಹಾಗೂ ಗ್ರಾಮದ ಶಾಲೆಗಳಿಗೂ ಗ್ರಾಮ ಪಂಚಾಯತ್ ಸದಸ್ಯರು ಸಂಪರ್ಕವನ್ನು ಕಲ್ಪಿಸಿಕೊಡಬೇಕು. ಇದರಿಂದ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ತಲುಪಿಸುವಂತಾಗ್ತದೆ ಎಂದರು. ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಪೈಪ್ಲೈನ್ ಒಡೆಯುವ ದುಸ್ಸಾಹಸಕ್ಕೆ ಕೈ ಹಾಕುವಂತಿಲ್ಲ. ಒಂದು ವೇಳೆ ಜೆಜೆಎಂನಿಂದ ಕಾಮಗಾರಿ ಆಗಿರುವ ಪೈಪ್ಲೈನ್ ಒಡೆದು ಹಾಕಿದೆ ಆದರೆ ಅವರ ವಿರುದ್ಧ ಕೇಸ್ ದಾಖಲಿಸುವವರೆಗೂ ಪೈಪ್ಲೈನ್ ಸರಿಪಡಿಸುವುದಿಲ್ಲ. ಇದು ಸರ್ಕಾರದ ಆದೇಶ. ಹಾಗಾಗಿ ಜಲಗಾರರು ಸಾರ್ವಜನಿಕರಿಗೆ ತಪ್ಪದೇ ಮಾಹಿತಿ ತಿಳಿಸಿ ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾಹಿತಿ ತಿಳಿಸಿ ಎಂದು ಸೂಚಿಸಿದರು.
ಜಿಲ್ಲಾ ಸಂಯೋಜಕ ಆರ್ ಆಂಜಿನಪ್ಪ, ಎಇ ಇಂಜಿನಿಯರ್ ಮಧು, ತಾಲೂಕು ಸಂಯೋಜಕರು ನವೀನ್, ಅನಿಲ್ ಕುಮಾರ್, ಅಧ್ಯಕ್ಷ ಗೋವಿಂದ ರೆಡ್ಡಿ, ಉಪಾಧ್ಯಕ್ಷ ನಂಜಮ್ಮ, ಗ್ರಾಮ ಪಂಚಾಯತ್ ಸದಸ್ಯ ಲಕ್ಷ್ಮಮ್ಮ, ನಾರಾಯಣಸ್ವಾಮಿ, ಗಂಗಮ್ಮ, ವೆಂಕಟೇಶಪ್ಪ, ತಿನಕಲ್ಲು ನಾರಾಯಣಸ್ವಾಮಿ, ವಿವಿಧ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಸ್ಥರು, ಜಲಗಾರರು ಉಪಸ್ಥಿತರಿದ್ದರು.
ಆಗ ಆಗಿದ್ದಂಥ ಗ್ರಾಮ ಪಂಚಾಯತಿಯಲ್ಲೇನೆ ಆ ಡಿ ಪಿ ಆರ್ ಅನುಮೋದನೆ ಆಗಿರೋದು. ಇದಕ್ಕಿಂತ ಮುಂಚೆ V W S C village water and sanitation committee ಅಂತ ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿ ಕೆಲಸ ಏನು ಅಂದ್ರೆ, ಆ ಊರು ಗ್ರಾಮ ಪಂಚಾಯತಿ ಸದಸ್ಯರು ಅದರ ಅಧ್ಯಕ್ಷರಾಗಿರ್ತಾರೆ. ಆ ಊರಿನ ಆಶಾ ಆಶಾ ವರ್ಕರು, ಅಂಗನವಾಡಿ ಟೀಚರು, ಶ್ರೀಶಕ್ತಿ ಸಂಘಗಳ ಒಬ್ಬ ಪ್ರತಿನಿಧಿ, ಮತ್ತೆ ಎಸ್ ಸಿ ಎಸ್ ಟಿ ವರ್ಗಕ್ಕೆ ಸೇರಿದಂತ ಒಬ್ಬ ಮಹಿಳಾ ಪ್ರತಿನಿಧಿ, ಒಟ್ಟಾಗಿ ಹತ್ತು ಜನದ ಒಂದು ಸಂಘ ಇರ್ತದೆ. ಈ ಸಂಘ ಈ ಸಂಘ ಆ ಊರಲ್ಲಿ ಯಾವ ಯಾರಿಗೆ ನೀರು ಸಂಪರ್ಕ ಕೊಡಬೇಕು, ಎಲ್ಲಿ ಸಿಸ್ಟರ್ನ್ ಹಾಕ್ಬೇಕು, ಎಲ್ಲಿ ಓ ಎಚ್ ಟಿ ಹಾಕ್ಬೇಕು, ಎಲ್ಲಿ ಜಿ ಎಲ್ ಎಸ್ ಆರ್ ಹಾಕ್ಬೇಕು ಅಂತಂದ್ಬಿಟ್ಟು ಒಂದು ಡಿ ಪಿ ಆರ್ ಮಾಡ್ಕೊಂಡಿರ್ತದೆ. ಈಗ ಮೇಡಮ್, ನೀವೇ ಅಲ್ಲಿ ನೋಡ್ಕೋಬೇಕು, ನಿಮ್ಮ ಮುಂದಾಳತ್ವದಲ್ಲಿ ನಿಮ್ಮ ಅಧ್ಯಕ್ಷ ಬೇಕಾಗಿರ್ತದೆ. ಆದ್ದರಿಂದ ಪ್ರತಿಯೊಂದು ಗಮನಿಸ್ಕೋಬೇಕು. ಓಟ್ಗೆ ಹೆಂಗ್ ಓಡಾಡ್ತಿರೋ ಅದೇ ರೀತಿ ಇದಕ್ಕೂ ಸಹ ಎಲ್ಲ ಮನೆಗಳಿಗೆ ಸಂಪರ್ಕ ಕಲ್ಪಿಸಿದೆಯಾ ಅನ್ನೋದು ಕಾಂಟ್ರಾಕ್ಟರ್ನ ನಿಮ್ಮ ಅಧೀನದಲ್ಲಿ ಇಟ್ಕೊಂಡು ನಿಮ್ಗೆ ನಾಳೆ ಕಾಂಟ್ರಾಕ್ಟರ್ ಅಲ್ಲಿಂದ ಹೊರ್ಟೋಗ್ತಾರೆ, ಆದ್ರೆ ಗ್ರಾಮ ಪಂಚಾಯತ್ ಸದಸ್ಯರು ಅದೇ ಊರಲ್ಲಿ ಇರ್ತಾರೆ. ನೀವೇ ನೋಡ್ಕೋಬೇಕು, ಎಲ್ಲರಿಗೂ ನೀವೇ ಸಂಪರ್ಕ ಕಲ್ಪಿಸ್ಬೇಕು. ಆದ್ರೆ ವೆಂಕಟೇಶ್ ಅಣ್ಣ ಕೇಳ್ದಂಗೆ ಪ್ರತಿ ಕಡೆನೂ ಒಂದೇ ನಮ್ ಗಲಾಟೆ ಬರ್ತಾ ಇರೋದು, ನಮ್ದು ದನದ ದೊಡ್ಡಿ ಹತ್ರ ಹಾಕಿ, ನಮ್ಮ ಇದು ತೋಟದ ಮನೆ ಹತ್ರ ಹಾಕಿ, ನಮ್ಮ ಉಳು ಮನೆ ಹತ್ರ ಹಾಕಿ ಅಂತೇಳಿ ಪ್ರತಿ ಕಡೆನೂ ಗಲಾಟೆ ಬರ್ತಾ ಇದೆ. ಡಿ ಪಿ ಆರ್ ಆಗಿರೋದು ಪ್ರತಿ ಊರಿಗೂ ಇಂತಿಷ್ಟೇ ಅಂತೇಳಿ ಅದರ ಮೇಲೆ ಹತ್ತು ಪರ್ಸೆಂಟ್ ಮಾತ್ರ ಕಾಂಟ್ರಾಕ್ಟರ್ ಹಾಕಕ್ ಬರ್ತದೆ. ಹತ್ತು ಪರ್ಸೆಂಟ್ ಮನೆಗಳು ಜಾಸ್ತಿ ಆಗಿದೆ. ಯಾಕಂದ್ರೆ ಕಳೆದ ಮೂರು ವರ್ಷದಲ್ಲಿ ನಾವು ನೂರರಿಂದ ನೂರೈವತ್ತು ಮನೆಗಳು ಹಾಕಿರ್ತೀವಿ ಒಂದು ಪಂಚಾಯತಿಯಿಂದ ವಸತಿ ಯೋಜನೆ ಅಡಿಯಲ್ಲಿ. ಆ ಮನೆಗಳಿಗೆ ಹತ್ತು ಪರ್ಸೆಂಟ್ ಕೊಟ್ರೆ ಸರೋಗುತ್ತೆ. ಅದು ಬಿಟ್ಟು ದನದ ಕೋಟಿಗೆ ಇದು ಕಡೆ ಎಲ್ಲ ಕೊಡಕ್ ಬರಲ್ಲ. ಮತ್ತೆ ಅಂಗನವಾಡಿಗಳಿಗೆ ಮುಖ್ಯವಾಗಿ ಶುದ್ಧ ಕುಡಿಯುವ ನೀರು ಕಡ್ಡಾಯವಾಗಿ ಕೊಡಲೇಬೇಕು ಅಂತಿದೆ. ಅದಕ್ಕೆ ಯೋಜನೆಯಲ್ಲೇ ಪ್ರಾಯೋಜನ ಮಾಡಿಬಿಟ್ಟಿದೆ. ನೀವು ಗ್ರಾಮ ಪಂಚಾಯತಿ ಇದು V W S C committee ಸದಸ್ಯರಾಗಿರೋದ್ರಿಂದ ನೀವು ಕಾಂಟ್ರಾಕ್ಟರ್ನ ಮಾತಾಡಿ ಕಡ್ಡಾಯವಾಗಿ ಒಂದಲ್ಲ ಎರಡು ಅವ್ರ ಮೇಲೆ ಒತ್ತಡ ಹಾಕಿ ಆದ್ರೂ ಎರಡಾದ್ರೂ ಹಾಕೋಬೇಕು. ಯಾಕಂದ್ರೆ ಅಲ್ಲಿ ಒಂದು ನಿಮಿಷಕ್ಕೆ ಆರು ಲೀಟರ್ ಅಷ್ಟೇ ನೀರು ಬರೋ ತರ ವ್ಯವಸ್ಥೆ ಆಗಿರ್ತದೆ. ಎಚ್ ಡಿ ಪಿ ಪೈಪು ಅದಕ್ಕೆಲ್ಲ ಎಕ್ವಿಪ್ಮೆಂಟ್ಸ್ ಹಾಕಿರೋದ್ರಿಂದ ನಿಮ್ಗೆ ಎಷ್ಟೇ ಇದು ಹಾಕೊಂಡ್ರು ಆರೇ ಲೀಟರ್ ಬರೋದು. ನೀವು ಬೆಟ್ಟದ ಮೇಲಿದ್ರು ಆರು ಲೀಟರ್ ಬರುತ್ತೆ, ಬೆಟ್ಟದ ಅಡಿಯಲ್ಲಿದ್ರು ಆರು ಲೀಟರ್ ಬರುತ್ತೆ. ನಂತರ ನಾವು ಎನ್ ಒ ಸಿ ಕೊಡ್ಬೇಕಾಗುತ್ತೆ. ಎನ್ ಒ ಸಿ ಕೊಟ್ಟ ಮೇಲೆ ಅವ್ರಿಗೆ ಬಿಲ್ ಆಗುತ್ತೆ. ಅದಕ್ಕೆ ಮುಂಚೆ ನೀವು ಒಂದೊಂದ್ಸರಿ ಗಮನಿಸ್ಕೊಳ್ಳಿ, ನಿಮ್ ನಿಮ್ಮ ಊರಲ್ಲಿ ಯಾವ ರೀತಿ ಕಾಮಗಾರಿ ನಡೀತಾ ಇದೆ, ಯಾರ್ಗ್ ಹಾಕಿದ್ದಾರೆ ಯಾರಿಗಿಲ್ಲ, ಮತ್ತೆ ಓ ಎಚ್ ಟಿ ಟ್ಯಾಂಕ್ ಕಟ್ತಾ ಇದ್ರೆ ಅದು ಗುಣಮಟ್ಟವಾಗಿದೆಯಾ ಇಲ್ವಾ, ಮ ಇಲ್ಲ ಅಂತಂದ್ರೆ ಈ ರೋಡಲ್ಲೆಲ್ಲ ಇರೋದು ಕೆಲವರೆಲ್ಲ ಯಾವ್ದಾದ್ರು ಗಲಾಟೆ ಯಾವಾಗಲೂ ನಮ್ಮ ಮೇಲೆ, ನಮ್ಮೂರಲ್ಲಿ ಇದ್ದಂಥ ಎಲ್ಲ ರೋಡು ಸರ್ವನಾಶ ಆಗೋಯ್ತು ಅಂತ. ಆ ರೋಡ್ ಏನು ಆಗಲ್ಲ, ಯಾಕಂದ್ರೆ ಎಲ್ಲೆಲ್ಲಿ ಕಟ್ ಮಾಡಿದ್ರು ಅಲ್ಲೆಲ್ಲ ಸಿಮೆಂಟ್ ಹಾಕಿ ಫಿಲ್ ಮಾಡ್ಬೇಕು, ಕಾಂಕ್ರೀಟ್ ಹಾಕಿ ಅಂತೇಳಿ ಇದೆ. ಆ ಕಾಂಕ್ರೀಟ್ ಹಾಕಿ ಫಿಲ್ ಆದ್ಮೇಲೆನೆ ರೋಡು ಮೊದಲು ಹೆಂಗಿತ್ತು ಯಥಾಸ್ಥಿತಿಗೆ ಬಂದ ಮೇಲೆನೆ ಅದು ಬಿಲ್ ಮಾಡ್ಬೇಕಾಗುತ್ತೆ. ಅದನ್ನು ಪರಿಶೀಲನೆ ಮಾಡ್ಕೋಬೇಕು. ಇದರಲ್ಲಿ ಗ್ರಾಮ.
ಗೆ ಬಳಸಿರುವಂತ ಮೆಟೀರಿಯಲ್ ಏನಿದೆ ಅದು ಗುಣಮಟ್ಟವಾಗಿದೆ. ಪ್ರತಿಯೊಂದು ಅಲ್ಲಿ ಹಾಕೋ ಸಣ್ಣ ಇದು ಪೈಪ್ ಸಮೇತ ಒಂದು ಜಾಯಿಂಟ್ ಇದು ಕಾಲರ್ ಸಮೇತ ಎಲ್ಲ ಲ್ಯಾಬಲ್ಲಿ ಚೆಕ್ ಆಗಿ ಅಲ್ಲಿ ಓಕೆ ಆಗಿ ಬಂದಿರುವಂತ ಮೆಟೀರಿಯಲ್ಸು. ಮೆಟೀರಿಯಲ್ ಅಲ್ಲಿ ಏನು ಸಮಸ್ಯೆ ಇಲ್ಲ. ಆದರೆ ಅದನ್ನು ಹಾಕಿರುವ ವಿಧಾನ ರೀತಿ ಅದರಲ್ಲಿ ಏನು ಸಮಸ್ಯೆಗಳಿದೆ ಅಂತೇಳಿ ನೀವೆಲ್ಲ ಒಂದ್ಸರಿ ಇಲ್ಲ ಎರಡು ಸರಿ ಗಮನಿಸ್ಕೋಬೇಕು. ಇದರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷ ಆಗಿರ್ತಾರೆ, ಅವ್ರದ್ದೇ ಸಂಪೂರ್ಣ ಜವಾಬ್ದಾರಿ ಇರ್ತದೆ. ದಯವಿಟ್ಟು ನಿಮ್ಗೆ ಒತ್ತಿ ಒತ್ತಿ ನಾನು ಇದು ಐದನೇ ಸರಿ ಹೇಳ್ತಾ ಇದ್ದೀನಿ, ಗ್ರಾಮ ಪಂಚಾಯತ್ ಸದಸ್ಯರದೇ ಜವಾಬ್ದಾರಿ ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾಳೆ ಬೆಳಗ್ಗೆ ಅವ್ರು ಇಲ್ಲಿಂದ ಹೊರಟೋದ್ರು ಅಂದ್ರೆ ಮತ್ತೆ ಆ ಎಲ್ಲಾ ಬರ್ಡನ್ನು ಗ್ರಾಮ ಪಂಚಾಯತ್ ಸದಸ್ಯರು ಪಿ ಡಿ ಒನೇ ಬ ಬಿದ್ದೇಳ್ಬೇಕಾಗುತ್ತೆ. ನೀವು ಬೆಳಗ್ಗೆಯಿಂದ ಸಂಜೆ ತನಕ ಊರಲ್ಲಿ ಇರೋದ್ರಿಂದ ಒಂದು ಬಾರಿ ಒಂದು ಬಾರಿ ದಿನಕ್ಕೆ ಆ ಕಾಮಗಾರಿ ಏನ್ ನಡೀತಾ ಇದೆ ಕನಿಷ್ಠ ಮೂರಡಿ ಆಳದಲ್ಲಿ ಪೈಪ್ ಹಾಕ್ಬೇಕು ಅಂತ ಇದೆ. ಕೆಲವರು ಏನ್ ಮಾಡ್ತಾ ಇದಾರೆ, ಮೇಲ್ಮೇಲೆನೆ ಒಂದಡಿ ಅರ್ಧ ಅಡಿ ಮೇಲೆ ಹಾಕೊಂಡು ಹೋಗ್ತಾ ಇದಾರೆ. ಇಲ್ಲಿ ಯಾವ್ದು ಐಮ್ರೆಡಿ ಅಂತ ಒಂದು ವಿಲೇಜ್ ಇದೆ ಊಲ್ವಾಡಿಯಲ್ಲಿ, ಅಲ್ಲಿಂದ ಪ್ರಧಾನಮಂತ್ರಿ ಕಂಪ್ಲೇಂಟ್ ಮಾಡಿದ್ರು. ಪ್ರಧಾನಮಂತ್ರಿ ಕಾರ್ಯಾಲಯದಿಂದ ದುಡ್ಡು ಹಾಕ್ತಿವಿ. ಈಗ ಏನಾಗ್ತಾ ಇದೆ, ಆ ಯಾವುದು ಸಾರ್ವಜನಿಕರ ವಂತಿಗೆ ಅಂತಿತ್ತು, ಆ ವಂತಿಗೆ ತೆಗೆದುಬಿಟ್ಟು ಅದಕ್ಕೆ ರಾಜ್ಯ ಸರ್ಕಾರ ದುಡ್ಡನ್ನ ಭರಣ ಮಾಡಿದೆ. ಆದರೆ ಮುಂದೆ ನಿರ್ವಹಣೆ ಮಾಡಬೇಕು ಅಂದ್ರೆ ದುಡ್ಡು ಕಟ್ಟಬೇಕಾಗುತ್ತೆ. ನಾವು ಈಗ ಏನ್ ಮಾಡ್ತಾ ಇದೀವಿ, ಜನರಲ್ ವಾಟರ್ ಚಾರ್ಜಸ್ ಅಂತೇಳಿ ಐದು ರೂಪಾಯಿ ಹತ್ತು ರೂಪಾಯಿ ಹಾಕ್ತಾ ಇದೀವಿ. ಮತ್ತೆ over head tank O H T ಇರೋ ಊರುಗಳಲ್ಲಿ ಮಾತ್ರ ಇಂಡಿವಿಜುವಲ್ ನಲ್ಲಿಗಳು ಕೊಟ್ಟು ಅವ್ರಿಗೆ ತಿಂಗಳಿಗೆ ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ತರ ವಸೂಲಿ ಮಾಡ್ತಾ ಇದೀವಿ. ಇದು ಮುಂದೆ ಹಿಂಗಿರಲ್ಲ. ಈಗ ಈಗ ನೂರಕ್ಕೆ ತೊಂಬತ್ತು ಜನ ನಲ್ಲಿ ಹಾಕ್ಸ್ಕೊಂಡ್ರೆ ಯಾರು ದುಡ್ಡು ಕಟ್ತಾ ಇಲ್ಲ. ಹೇಳಿದ್ರೆ ಅಲ್ಲಿ ಹೋಗಿದ ತಕ್ಷಣ ಎರಡು ತಿಂಗಳಾಯ್ತು ನಮ್ ನೀರು ಬಂತು ಅಂತ. ಎರಡು ತಿಂಗಳಾದ್ರೆ ಖುಷಿಯಾಗಿ ಬಂದ್ಬಿಡ್ತೀವಿ, ಎರಡು ವರ್ಷ ಆಯ್ತು ಅಂತಾರೆ. ಅವತ್ತು ತುಂಬಿರ್ತದೆ. ಎಲ್ಲಿದೆ ಸಂಪಿಂದ ಹೆಂಗ್ ಬಂದ್ಬಿಡ್ತು ನೀರು ಅಂದ್ರೆ, ಸರ್ ನಿನ್ನೆ ಟ್ಯಾಂಕರಲ್ಲಿ ಹಾಕ್ಸ್ಕೊಂಡಿವಿ ಸರ್, ನಿಮ್ ಮಕ್ಳಿಗೆ ನೋಡ್ರೆ ಇಷ್ಟು ನೀರು ಕೊಡೋ ಯೋಗ್ಯತೆ ಇದೆ ನಿಮ್ಗ ಅಂತಾರೆ. ನೇರವಾಗಿ ಅಂತಾರೆ. ಅವಕಾಶ ಕೊಡಬಾರ್ದು, ಪ್ರತಿಯೊಬ್ಬರದ್ದು ಜವಾಬ್ದಾರಿ ಇದೆ. ಮೆಂಬರ್ದೇ ಅಲ್ಲ, ಪಿ ಡಿ ಒದೇ ಅಲ್ಲ, ವಾಟರ್ ಮ್ಯಾನ್ದೇ ಅಲ್ಲ, ಆಶಾ ವರ್ಕರ್ದೇ ಅಲ್ಲ, ಅಂಗನವಾಡಿ ಟೀಚರ್ದೇ ಅಲ್ಲ, ಪ್ರಜಾಪ್ರತಿನಿಧಿಗಳದೇ ಅಲ್ಲ, ಪ್ರಜೆಗಳದ್ದು ಕೂಡ ಇದೆ, ಪ್ರತಿಯೊಬ್ಬ ವ್ಯಕ್ತಿದು ಇದೆ. ನಾವು ನಮ್ಮೂರು ನಮ್ಮೂರಲ್ಲಿ ಕೆಲಸ ಮಾಡ್ತಾವ್ರೆ, ನೈ ಮೈ ನಮ್ಮ ಮನೆ ಮುಂದೆ ಮಾಡೋದಕ್ಕೆ ಬಿಡಲ್ಲ ಅಂತೇಳಿ ನಾನು ಅಡ್ಡ ಹಾಕ್ಬಿಟ್ರೆ ನಮ್ಮ ಮನೆ ಹತ್ರ ಒಂದ್ ನಲ್ಲಿ ಹಾಕ್ಬಿಡ್ತಾರೆ ಅಂತೇಳಿ ದೌರ್ಜನ್ಯ ಮಾಡೋರು ಇರ್ತಾರೆ. ಇಲ್ಲ, ಇದು ಊರ್ಗೆ ಅನುಕೂಲ ಆಗ್ಬೇಕು, ಯಾರು ಸವಲತ್ತು ದೊರಿಬೇಕು ಅವ್ರಿಗೆ ದೊರಿಬೇಕು ಅಂತ ಮಾತಾಡೋರು ಕೆಲವ್ರು ಇರ್ತಾರೆ. ಅದನ್ನೆಲ್ಲ ನೋಡ್ಕೊಂಡು ಎಲ್ಲರೂ ಜವಾಬ್ದಾರಿ ತಗೊಂಡು ಮಾಡ್ಕೊಂಡು ಹೋದಾಗ ಈ ಯೋಜನೆ ಸಕ್ಸಸ್ ಆಗುತ್ತೆ. ಅದ್ರ ಜೊತೆಗೆ ವಾಟರ್ ಮ್ಯಾನ್ಸ್ಗೆ ಈಗಾಗಲೇ ನಾವು ತರಬೇತಿ ಕೊಟ್ಟಿದ್ದೀವಿ, ಏನು ನೀರು ಚೆಕ್ ಮಾಡಬೇಕು, ಯಾವ ನಮ್ಮ ಸರ್ವೀಸಲ್ಲಿ ಇದೇ ದೊಡ್ಡ ಇದು. ಸರ್ಕಾರಿ ಗ್ರಾಮ ಪಂಚಾಯತಿ ಕುಡಿಯೋ ನೀರು ಪೈಪ್ ಲೈನ್ ಅಂದ್ರೆ ಎಲ್ಲರಿಗೂ ರೋಷ, ಎಲ್ಲರೂ ದ್ವೇಷ ಎಲ್ಲ ಬಂದ್ಬಿಡ್ತದೆ. ಏನು ಯುದ್ಧ ಗೆದ್ದಂಗೆ ಅವ್ರು ಹೊಡೆದಾಕೋದು ಈ ಮಟ್ಟಕ್ಕಿರ್ತದೆ. ಇನ್ನು ಆ ಇದನ್ನು ಒಂದ್ಸರಿ ಕೈಗೆ ಎತ್ಕೊಂಡ್ರೆ ಶ್ರೀಕೃಷ್ಣ ಜನ್ಮಸ್ಥಳಕ್ಕೆ ಹೋಗೋ ತನಕ ಅವ್ರಿಗೆ ಮುಕ್ತಿ ಸಿಗಲ್ಲ. ಆದ್ರಿಂದ ದಯವಿಟ್ಟು ಎಲ್ರಿಗೂ ಒಂದ್ಸರಿ ಹೇಳ್ಕೊಡಿ. ವಾಟರ್ ಮ್ಯಾನ್ಸ್ ಪದೇ ಪದೇ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳಿ. ನೀವು ಅಷ್ಟೇ ಪೈಪ್ ಅಗಿಯೋ ಟೈಮಲ್ಲೋ ಇದು ಯಾರಾದರೂ ಏನು ಪಾಯ ಹಾಕೋ ಟೈಮಲ್ಲೋ ಇಲ್ಲಾಂದ್ರೆ ಬೇರೆ ಇನ್ನೇನಾದ್ರು ಕೆಲಸ ಮಾಡೋ ಟೈಮಲ್ಲೋ ಪೈಪ್ ಡ್ಯಾಮೇಜ್ ಮಾಡ್ತಾರೆ. ಹಾ ಅದನ್ನ ಸ್ವಲ್ಪ, ಯಾಕಂದ್ರೆ ಎಲ್ಲಿ ಏನಕ್ಕೂ ಸಿಗದಂಗೆ ಇಟ್ಟಿದೀವಿ ಪೈಪು ರೋಡಲ್ಲಿ, ಅದಕ್ಕೋಸ್ಕರನೇ ರೋಡೆಲ್ಲ ಹಾಳು ಮಾಡಿ ಇಟ್ಟಿರೋದು ನಾವು, ಯಾರಿಗೂ ಸಿಗದಂಗೆ ಇಟ್ಟಿದೀವಿ. ಅಕಸ್ಮಾತ್ ಯಾರಾದ್ರೂ ಮಾಡಂಗಿದ್ರೆ ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ, ಇವಾಗ ತಿಳಿಸಿ ಹೇಳಿ. ಮತ್ತೆ ಆಗಲ್ಲಪ್ಪ, ಯಾವ ಮೆಂಬರ್ ಹೇಳಿದ್ರು ಆಗಲ್ಲ, ಯಾರು ರೆಕಮೆಂಡ್ ಮಾಡಿದ್ರು ಆಗಲ್ಲ, ಎಫ್ I R copy ಹೋದ್ರೇನೆ ಕಂಪ್ನಿಯವ್ರು ಬಂದ ಜಾಯಿಂಟ್ ಹಾಕೋದು ಅಂತ ಹೇಳ್ಬಿಟ್ಟು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.